ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Pkv kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಇದ್ದವರು ಕೂಡಲೇ ಈ ಕೆಲಸವನ್ನು ಮಾಡಿ, ಇಲ್ಲಾಂದರೆ ನಿಮ್ಮ ration card A P L, B P L ಇರಬಹುದು, ಅದು ಕ್ಯಾನ್ಸಲ್ ಆಗುತ್ತೆ. ಅಷ್ಟೇ ಅಲ್ಲದೆ ಸರ್ಕಾರದ ಕಡೆಯಿಂದ ಬರುವ ಗೃಹಲಕ್ಷ್ಮಿಯ ಎರಡು ಸಾವಿರ ರೂಪಾಯಿ ಹಣ ಕ್ಯಾನ್ಸಲ್ ಆಗುತ್ತೆ. ಹಾಗೆಯೇ ಅನ್ನಭಾಗ್ಯ ಸ್ಕೀಮ್ನ ಅಕ್ಕಿ ಬದಲು ಹಣ ಇದು ಕೂಡ ರದ್ದಾಗುತ್ತೆ. ಸೊ ಆದಷ್ಟು ಬೇಗ ರೇಷನ್ ಕಾರ್ಡ್ ಇದ್ದವರು ಈ ಕೆಲಸವನ್ನು ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಇರುವ ಪ್ರತಿಯೊಬ್ಬರು ಕೂಡ ಮಾಡಬೇಕಾದ ಆ ಕೆಲಸ ಏನು ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ Pkv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಸ್ನೇಹಿತರೆ. ಹೌದು ಸ್ನೇಹಿತರೆ, ರೇಷನ್ ಕಾರ್ಡ್ ಇರುವ ಪ್ರತಿಯೊಬ್ಬರು ಕೂಡ ಈ ಕೆಲಸವನ್ನು ಮಾಡಿ, ಇಲ್ಲಾಂದರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ರೇಷನ್ ಕಾರ್ಡಿಂದ ಬರುವಂತಹ ಅಕ್ಕಿ ಬದಲು ಹಣ ಇರ್ಬೋದು, ಹಾಗೆಯೇ ಸರ್ಕಾರದ ಯಾವುದೇ ಸ್ಕೀಮ್ ಇರ್ಬೋದು, ಫಾರ್ ಎಕ್ಸಾಂಪಲು ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯದ ಸ್ಕೀಮಲ್ಲಿ ಅಕ್ಕಿ ಬದಲು ಹಣ ಇರ್ಬೋದು, ಇದೆಲ್ಲ ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ಆದಷ್ಟು ಬೇಗ ರೇಷನ್ ಕಾರ್ಡ್ ಇರುವ ಪ್ರತಿಯೊಬ್ಬರು ಕೂಡ ಈ ಕೆಲಸವನ್ನು ಮಾಡಬೇಕು. ಸೊ ಆ ಕೆಲಸ ಏನಪ್ಪ ಅಂದರೆ, ತಮ್ಮ ಹತ್ರ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ನಿಮ್ಮ ಹತ್ರ ಮೊಬೈಲ್ ಇದ್ದರೆ ಅಲ್ಲೋಗ್ಬಿಟ್ಟು ಗೂಗಲ್ ಹೋಗಿ, ಅಲ್ಲೋಗ್ಬಿಟ್ಟು ಆಹಾರ ಅಂತ ಟೈಪ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಗೂಗಲ್ ಹೋಗ್ಬಿಟ್ಟು ಅಲ್ಲಿ ಬಂದು ಆಹಾರ್ ಎ ಎಚ್ ಎ ಆರ್ ಅಂತ ಟೈಪ್ ಮಾಡು ಸರ್ಚ್ ಕೊಡಿ. ನಂತರ ಫಸ್ಟ್ನೇ ಆಪ್ಷನ್ ಓಪನ್ ಆಗುತ್ತೆ ನೋಡಿ, the Department of Food Civil Supplies and Consumer Affairs. ಈ ಫಸ್ಟ್ ಲಿಂಕ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಫುಡ್ ಆಫೀಸ್, ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರ ಇಲಾಖೆ ಅಂತ ಒಂದು ಅಫಿಷಿಯಲ್ ಪೇಜ್ ಓಪನ್ ಆಗುತ್ತೆ. ಲೆಫ್ಟ್ ಸೈಡಲ್ಲಿ ಮೂರು ಲೈನು, ಅದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಎರಡು ಆಪ್ಷನ್ ಕಾಣುತ್ತಲ್ಲ, ಈ ರೇಷನ್ ಕಾರ್ಡ್ ಅಂತ, ಅದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಬಂದು ಲಾಸ್ಟ್ಗೆ ಬಂದ್ಬಿಟ್ಟು ಕಾಣ್ತಲ್ಲ ಈ ಸ್ಟೇಟಸ್ ಅಂತ, ಅದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಡಿ ಬಿ ಟಿ ಸ್ಟೇಟಸ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನಿಮ್ಮ ಜಿಲ್ಲೆಯವಾರು ನಿಮ್ಮ ಈ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವು ಬೆಂಗಳೂರಲ್ಲಿ ವಾಸ ಮಾಡ್ತೀರಿ, ಫಸ್ಟ್ನೇ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಥವಾ ನೀವು ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ಸೊ ಈ ರೀತಿಯಾಗಿ ಈ ಜಿಲ್ಲೆಯಲ್ಲಿ ನೀವು ವಾಸ ಮಾಡ್ತಿದ್ರೆ ಇಲ್ಲಿ ಕಾಣ್ತಾ ಎರಡನೇ ಆಪ್ಷನು ಓನ್ಲಿ ಫಾರ್ ಕಲಬುರಗಿ, ಬೆಂಗಳೂರು ಅಂತ, ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಅಥವಾ ನೀವು ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ ಡಿಸ್ಟಿಕ್ ಇಲ್ಲಿ ನೀವು ವಾಸ ಮಾಡ್ತೀರಿ, ಮೂರನೇ ಆಪ್ಷನ್ ಕಾಣ್ತಲ್ಲ ಇಲ್ಲಿ ಓನ್ಲಿ ಫಾರ್ ಬೆಳಗಾವಿ, ಮೈಸೂರು ಅಂತ, ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನೀವು ಎರಡನೇ ಆಪ್ಷನ್ ಕಾಣ್ತಲ್ಲ, ಸ್ಟೇಟಸ್ ಆಫ್ ರೇಷನ್ ಕಾರ್ಡ್, ಪಡಿತರ ಚೀಟಿ ವಿವರ ಅಂತ, ಅದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಸೆಲೆಕ್ಟ್ ವೆರಿಫಿಕೇಷನ್ ಟೈಪ್ ಅಂತ ಒಂದು ಆಪ್ಷನ್ ಕೇಳುತ್ತೆ. ಇಲ್ಲಿ ಬಂದು ವಿತ್ ಒ ಟಿ ಪಿ ಅಥವಾ ವಿತೌಟ್ ಒ ಟಿ ಪಿ. ಹೌದು, ನಿಮ್ಮ ರೇಷನ್ ಕಾರ್ಡಿಗೆ ಲಿಂಕ್ ಆಗಿರುವಂಥ ಒಂದು ನಂಬರ್ಗೆ ಒ ಟಿ ಪಿ ಸೆಂಡ್ ಆಗುತ್ತೆ. So with O T P ಕೊಟ್ಟರೆ ಆ ನಂಬರ್ಗೆ ಒ ಟಿ ಪಿ ಸೆಂಡ್ ಆಗುತ್ತೆ. ಸೊ ನಾನು ಇವಾಗ ವಿತ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ತೀನಿ. So with O T P ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ರೇಷನ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಸೆಂಡ್ ಆಗುತ್ತೆ. ಸೊ ನಾನಿವಾಗ ವಿತ್ ಒ ಟಿ ಪಿ ನಂತರ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಾದ ಮೇಲೆ ಇಲ್ಲಿ ಮುಂದೆ ಕಾಣ್ತಾರೆ ಗೋ ಬಟನ್ ಅಂತ. ಈ ಗೋ ಬಟನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ರೇಷನ್ ಕಾರ್ಡ್ ಇರುವಂಥ ಯಾರ ನಂಬರ್ಗೆ ಒ ಟಿ ಪಿ ಸೆಂಡ್ ಆಗಬೇಕು ಅವರ ಹೆಸರನ್ನು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಿಮ್ಮ ರೇಷನ್ ಕಾರ್ಡ್ ಇರುವಂಥ ಎಲ್ಲ ಮೆಂಬರ್ ಲಿಸ್ಟ್ ಓಪನ್ ಆಗುತ್ತೆ. ಸೊ ಇಲ್ಲಿ ಬಂದು ಯಾರ ಮೊಬೈಲ್ ನಂಬರ್ಗೆ ಒ ಟಿ ಪಿ ಸೆಂಡ್ ಆಗಬೇಕು ಅವರ ಹೆಸರನ್ನು ಆಯ್ಕೆ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಸೆಂಡ್ ಆಗುತ್ತೆ. ಕ್ಲಿಕ್ ಮಾಡಿಕೊಂಡು ನಂತರ ಗೋ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಒ ಟಿ ಪಿ ಸೆಂಡ್ ಆಗಿದೆ. O T P has been sent your mobile number ಅಂತ ನೋಡಿ. ಒ ಟಿ ಪಿ ನೋಡಿ, ಒ ಟಿ ಪಿಗೆ ಬಂತು one zero six double seven zero ಅಂತ. ಒ ಟಿ ಪಿಯನ್ನು ನಾನೀಗ ಎಂಟ್ರಿ ಮಾಡ್ತೀನಿ, ಒನ್ ಸಿಕ್ಸ್. ನಂತರ ಗೋ ಬಟನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಸ್ನೇಹಿತರೆ, ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ನ ಒಂದು ಫಾರ್ಮೆಟ್ ಇಲ್ಲಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡಬಹುದು, ಮೊದಲೇದು ನಿಮ್ಮ ರೇಷನ್ ಕಾರ್ಡ್ ನಂಬರ್ ಓಪನ್ ಆಗುತ್ತೆ. ನಂತರ ಸ್ನೇಹಿತರೆ, ಇಲ್ಲಿ ಮೇಯ್ನಾಗಿ ನೀವು ಅಬ್ಸರ್ವ್ ಮಾಡಬೇಕಾದ ಒಂದು ಮಾಹಿತಿ ಏನಪ್ಪ ಅಂದರೆ ನೋಡಿ, ನಿಮ್ಮ ರೇಷನ್ ಕಾರ್ಡ್ ಸ್ಥಿತಿ ಬಂದು ಆ್ಯಕ್ಟಿವ್ ಅಂತ ಇರಬೇಕು. ಹೌದು ನೋಡಿ, ration card ration card status ಸ್ಥಿತಿ ಇಲ್ಲಿ ಆ್ಯಕ್ಟಿವ್ ಅಂತ ಇರಬೇಕು. ಹೌದು, ಪ್ರತಿಯೊಬ್ಬರು ಕೂಡ ಸ್ಟೇಟಸ್ ಇಲ್ಲಿ ಆ್ಯಕ್ಟಿವ್ ಅಂತ ಇರಬೇಕು. ನೋಡಿ, ಇವಾಗ ನಾವು ಕೊಟ್ಟಿರುವಂಥ ರೇಷನ್ ಕಾರ್ಡ್ ಸ್ಟೇಟಸ್ಸು ಆ್ಯಕ್ಟಿವ್ ಅಂತಿದೆ. ನಂತರ ಮೆಂಬರ್ಸ್ ಡೀಟೇಲ್ಸ್. ಹೌದು, ರೇಷನ್ ಕಾರ್ಡ್ ಇರುವಂಥ ಪ್ರತಿಯೊಬ್ಬರ ಇಲ್ಲಿ ಮಾಹಿತಿ ಓಪನ್ ಆಗುತ್ತೆ. ಅಂದರೆ ರೇಷನ್ ಕಾರ್ಡ್ ಎಷ್ಟು ಮೆಂಬರ್ ಇದ್ದಾರೋ ಅಷ್ಟು ಜನ ವ್ಯಕ್ತಿಯ ಇಲ್ಲಿ ಸ್ಟೇಟಸ್ ಓಪನ್ ಆಗುತ್ತೆ. ಅವರ ಹೆಸರು, ಆಧಾರ್ ಕಾರ್ಡ್ನ ಲಾಸ್ಟು ನಾಲ್ಕು ನಂಬರ್ ಓಪನ್ ಆಗುತ್ತೆ. ನಂತರ ಸ್ನೇಹಿತರೆ, ಇಲ್ಲಿ ಮೇಯ್ನಾಗಿ ನೀವು ಅಬ್ಸರ್ವ್ ಮಾಡಬೇಕಾದ ಮಾಹಿತಿ ಏನಪ್ಪ ಅಂದರೆ E K Y C status. ಹೌದು, ಇಲ್ಲಿ ಬಂದು ಪ್ರತಿಯೊಬ್ಬರ ಇ ಕೆ ವೈ ಸ್ಟೇಟಸ್ ಬಂದು ಎಸ್ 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 ಅಂತ ಇರಬೇಕು. ಹೌದು, ಒಂದು ವೇಳೆ ನೋ ಅಂತಿದ್ರೆ ಅವರಿಗೆ ರೇಷನ್ ಕಾರ್ಡಿಂದ ಬರುವಂಥ ಯಾವುದೇ ಸೌಲಭ್ಯ ಸಿಗುವುದಿಲ್ಲ. ಹೌದು, ಗೃಹಲಕ್ಷ್ಮಿ ಇರ್ಬೋದು ಅಥವಾ ಅನ್ನಭಾಗ್ಯದ ಸ್ಕೀಮ್ ಇರ್ಬೋದು ಅಥವಾ ಯಾವುದೇ ಸರ್ಕಾರದ ಯಾವುದೇ ಸ್ಕೀಮ್ ಕೂಡ ಇವರಿಗೆ ಬರಲ್ಲ. ಸೊ ಆದ್ದರಿಂದ ಇ ಕೆ ವೈ ಸಿ ಸ್ಟೇಟಸಲ್ಲಿ ಇವ್ರದ್ದು ಎಲ್ಲನೂ ಕೂಡ ಎಸ್ ಅಂತ ಇರಬೇಕು. ಒಂದು ವೇಳೆ ನೋ ಅಂತಿದ್ರೆ ಇವ್ರಿಗೆ ಬರಲ್ಲ. ಸೊ ಒಂದು ವೇಳೆ ನೋ ಅಂತ ಇದ್ದರೆ ಅವರಿಗೆ ಎಸ್ ಅಂತ ಬರಲು ಏನು ಮಾಡಬೇಕು ಅಂದರೆ ನಿಮ್ಮ ಹತ್ತಿರದ ಆಹಾರ ಇಲಾಖೆ ಅಲ್ಲೂ ಭೇಟಿ ಕೊಡಿ ಅಥವಾ ಗ್ರಾಮ ಪಂಚಾಯತಿ ಅಲ್ಲಿ ಭೇಟಿ ಕೊಟ್ಟರೆ ಅವ್ರು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅಷ್ಟಲ್ಲದೆ ನೀವು ಈ ರೇಷನ್ ಕಾರ್ಡ್ನ ಫಾರ್ಮೆಟ್ ಓಪನ್ ಮಾಡಿದ್ಮೇಲೆ ಬಾಟಮಲ್ಲಿ ಒಂದು ಒಂದು ಆ ನಿಮ್ಮ ಊರಿನ ಹತ್ತಿರದ ಆಹಾರ ಇಲಾಖೆಯ ನಂಬರ್ ಕೊಟ್ಟಿರ್ತಾರೆ. ಹೌದು ನೋಡಿ, ಬಾಟಮಲ್ಲಿ ನಂಬರ್ ಕೊಟ್ಟಿದ್ದಾರೆ, ಅವರ ಹೆಸರು ಮತ್ತು ಮೊಬೈಲ್ ನಂಬರ್ ಕೊಟ್ಟಿರ್ತಾರೆ. ಈ ನಂಬರ್ಗೆ ನೀವು ಕರೆ ಮಾಡಿಕೊಂಡು ಈ E K B status no ಇದ್ದರೆ ಅದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ ಅಂತ ಕಾಲ್ ಮಾಡಿ ಕೇಳ್ಕೊಬೋದು ಸ್ನೇಹಿತರೆ. ಸೊ ಈ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಇ ಕೆ ಬಿ ಸ್ಟೇಟಸಲ್ಲಿ ಚೆಕ್ ಮಾಡಿದ್ಮೇಲೆ ಎಸ್ ಅಂತ ಇರಬೇಕು. ಒಂದು ವೇಳೆ ನೋ ಅಂತಿದ್ರೆ ಅವರಿಗೆ ರೇಷನ್ ಕಾರ್ಡಿಂದ ಬರುವ ಸೌಲಭ್ಯ ಸಿಗುವುದಿಲ್ಲ ಸ್ನೇಹಿತರೆ. ಸೊ ಆದಷ್ಟು ಬೇಗ ಜೂನ್ ಮೂವತ್ತರ ಒಳಗೆ ಪ್ರತಿಯೊಬ್ಬರು ಕೂಡ ಈ ಕೆಲಸವನ್ನು ಮಾಡಿ. ಇಲ್ಲಾಂದರೆ ಗೃಹಲಕ್ಷ್ಮಿ ಇರ್ಬೋದು, ಯಾವುದೇ ಸ್ಕೀಮ್ ಇರ್ಬೋದು, ನಿಮಗೆ ಅಮೌಂಟು ಸಿಗುವುದಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ಮೊಬೈಲ್ನಲ್ಲೇ ತಮ್ಮ ರೇಷನ್ ಕಾರ್ಡ್ ಸ್ಟೇಟಸ್ನ ತುಂಬ ಈಸಿಯಾಗಿ ಚೆಕ್ ಮಾಡಬಹುದು ಸ್ನೇಹಿತರೆ. ಸೊ ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಬಂಧು ಬಳಗ ಸ್ನೇಹಿತರೆ ಎಲ್ಲರಿಗೂ ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮೂಲಕ ಶೇರ್ ಮಾಡಿ ಈ ಮಾಹಿತಿಯನ್ನು ಅವರು ಕೂಡ ತಿಳಿಸ್ಕೊಡಿ ಸ್ನೇಹಿತರೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ತುಂಬಾ ಅನುಕೂಲ ಆಗಿದೆ ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆಯೇ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thanks for watching.